ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಅಮೃತಧಾರೆ ಧಾರಾವಾಹಿಯ ಭಾನುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ಅಮೃತಧಾರೆ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಭೂಮಿಕಾ ಅವರು ಅಪಾಯದಿಂದ ಹೊರಗಡೆ ಬಂದಿರ್ತಾರೆ. ಈ ಘಟನೆ ನಡೆದಿರೋದ್ರಿಂದ ಭೂಮಿಕಾ ಮತ್ತು ಗೌತಮ್ ಇಬ್ರು ಕೂಡ ತುಂಬಾನೇ ಬೇಜಾರಾಗಿರ್ತಾರೆ. ಜೊತೆಗೆ ಭೂಮಿಕಾ ಮತ್ತು ಗೌತಮ್ ತನ್ನ ಪ್ರೀತಿನ ಹೇಳ್ಕೋಬೇಕು ಅಂತಾನೂ ಕೂಡ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ಅಪರ್ಣಾ ಮತ್ತೆ ಆನಂದು ಭೂಮಿಕಾ ಮತ್ತು ಗೌತಮ್ ಇಬ್ರು ಕೂಡ ತನ್ನ ಪ್ರೀತಿನ ಹೇಳ್ಕೊಂಡು ಇಬ್ರು ಒಂದಾಗಬೇಕು ಅನ್ನೋ ಉದ್ದೇಶದಿಂದ ಡಿನ್ನರು ಪ್ರತಿಯೊಂದು ಕೂಡ ಇಬ್ರು ಸೇರಿ ಅರೇಂಜ್ ಮಾಡಿರ್ತಾರೆ. ಆಗ ಈ ರೀತಿ ಅರೇಂಜ್ ಮಾಡಿರೋದನ್ನ ಗೌತಮ್ ಅವ್ರಿಗೆ ಹೇಳಿರ್ತಾರೆ. ಗೌತಮ್ ಅವರು ಭೂಮಿಕಾಗೆ ಸರ್ಪ್ರೈಸ್ ಆಗಿರ್ಲಿ ಅಂತ ಭೂಮಿಕಾನ ಅಲ್ಲಿಗೆ ಕರ್ಕೊಂಡು ಬರ್ತಾರೆ. ಆಗ ಭೂಮಿಕಾ ನೋಡಿದ ತಕ್ಷಣ ತುಂಬಾನೇ ಖುಷಿ ಪಡ್ತಾರೆ. ಏನಿದೆಲ್ಲ ಗೌತಮ್ ಅವರೇ ಅಂತ ಕೇಳ್ತಾರೆ. ಆಗ ಗೌತಮ್ ಅವರು ನಿಮ್ಗೋಸ್ಕರ ಆನಂದ್ ಮತ್ತು ಅಪರ್ಣ ಇದನ್ನೆಲ್ಲ ಅರೇಂಜ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಆಗ ಭೂಮಿಕಾಗೆ ತುಂಬಾನೇ ಖುಷಿ ಆಗುತ್ತೆ. ಆಗ ಗೌತಮ್ ಮತ್ತು ಭೂಮಿಕಾ ಡೈನಿಂಗ್ ಟೇಬಲ್ ಹತ್ರ ಬಂದು ಎದುರು ಬದ್ರು ಇಬ್ರು ಕೂತ್ಕೊಳ್ತಾರೆ. ಗೌತಮ್ ಅವರು, I am sorry Bhoomika, ನಿಮ್ಗೆ ಈ ರೀತಿಯೆಲ್ಲ ಆಗಿದ್ದು ನನ್ನ ಮನಸ್ಸಿಗೆ ತುಂಬಾನೇ ನೋವು ಕೊಟ್ಬಿಡ್ತು ಅಂತ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಎದ್ದು ಸ್ವಲ್ಪ ದೂರ ಹೋಗಿ ನಿಂತ್ಕೊಳ್ತಾರೆ. ಆಗ ಗೌತಮ್ ಅವರು, ನಾನ್ ನಿಮ್ಮನ್ನ ತುಂಬಾನೇ ಹಚ್ಕೊಂಡ್ಬಿಟ್ಟಿದ್ದೀನಿ ಭೂಮಿಕಾ ಅಂತ ನೋವಲ್ಲಿ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾಗೂ ಕೂಡ ತುಂಬಾನೇ ನೋವಾಗುತ್ತೆ. ಗೌತಮ್ ಅವ್ರನ್ನೇ ನೋಡ್ತಾ ಇರ್ತಾರೆ. ಆಗ ಗೌತಮ್ ಅವರು, ನಾನ್ ನಿಮ್ಮನ್ನ ಎಷ್ಟು ಹಚ್ಕೊಂಡಿದ್ದೀನಿ ಅಂದ್ರೆ ಅದನ್ನ ಹೇಳ್ಕೊಳ್ಳೋಕ್ಕೂ ಪ್ರಯತ್ನ ಕೂಡ ಮಾಡ್ದೆ ಅಂತ ಹೇಳ್ತಾ ಗೌತಮ್ ಅವರು ಕಣ್ಣೀರಾಗ್ತಾ ಇರ್ತಾರೆ. ಆಗ ಭೂಮಿಕಾಗೆ ಎಲ್ಲಾನು ಅರ್ಥ ಆಗುತ್ತೆ. ಆಗ ಭೂಮಿಕಾ ಅವರು, ನಾನು ಕೂಡ ನನ್ನ ಪ್ರೀತಿನ ಹೇಳ್ಕೋಬೇಕು ಅಂತ ನಿರ್ಧಾರ ಮಾಡ್ತಾರೆ. ಆಗ ಗೌತಮ್ ಅವರು ಭೂಮಿಕಾ ಕಡೆ ತಿರುಗಿ ನೋಡ್ತಾರೆ. ಅಷ್ಟರಲ್ಲಿ ಭೂಮಿಕಾ ಅವರು ತನ್ನ ಪ್ರೀತಿನ ಹೇಳ್ಕೊಳ್ಳೋಕ್ಕೋಸ್ಕರ ಒಂದ್ ಗುಲಾಬಿ ಹೂವನ್ನ ಇಟ್ಕೊಂಡು ಗೌತಮ್ ಮುಂದೆ ನಿಂತಿರ್ತಾರೆ. ಆಗ ಭೂಮಿಕಾ, ನೀವೇನೋ ನಿಮ್ಮ ಮನಸ್ಸಿನ ಮಾತುಗಳನ್ನ ಹೇಳಿ ಅಗ್ರ ಆಗ್ಬಿಟ್ರಿ, ಹಾಗೆ ನಾನು ಕೂಡ ನನ್ನ ಮನಸ್ಸಿನ ಮಾತನ್ನ ಹೇಳ್ಕೋಬೇಕಲ್ವಾ ಅಂತ ಭೂಮಿಕಾ ಅವರು ಮಂಡಿ ಊರಿ ಗೌತಮ್ ಅವ್ರಿಗೆ ಪ್ರಪೋಸ್ ಮಾಡ್ತಾರೆ. I love you Gautam ಅವರೇ ಅಂತ ಭೂಮಿಕಾ ಹೇಳಿದ ತಕ್ಷಣ ಗೌತಮ್ ಅವರು ಕೂಡ ಭೂಮಿಕಾನ ಎಪ್ಸಿ I love you too Bhoomika ಅಂತ ಹೇಳಿ ಭೂಮಿಕಾ ಅವ್ರನ್ನ ಹಗ್ ಮಾಡ್ಕೊಳ್ತಾರೆ. ಆಗ ಭೂಮಿಕಾಗೆ ತುಂಬಾನೇ ಖುಷಿ ಆಗುತ್ತೆ. ಗೌತಮ್ ಅವರು ಕೂಡ ತುಂಬಾನೇ ಖುಷಿ ಪಡ್ತಾರೆ. ಇಬ್ರು ಕೂಡ ತನ್ನ ಪ್ರೀತಿನ ಹೇಳ್ಕೊಂಡಿದ್ದಾರೆ. ಇದಾಗಿತ್ತು ಭಾನುವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.